ನವ್ಹಂಬರ್ 11 ರಿಂದ 18ರವರೆಗೆ ಅತಿರುದ್ರ ಹೋಮ ಹಾಗೂ ಕುಂಭಮೇಳ, ಅಕ್ಟೋಬರ್ 17 ರಂದು ಶುಕ್ರವಾರ ಪೂರ್ವಭಾವಿ ಸಭೆ. ನವೆಂಬರ್ 11 ರಿಂದ 18ರವರೆಗೆ ಅತಿರುದ್ರ ಹೋಮ ಹಾಗೂ ಕುಂಭಮೇಳದ ಯಾಗ ನಡೆಯಲಿದ್ದು, ಜಿಲ್ಲೆಯ ಎಲ್ಲ ಸಮಾಜದ ಮುಖಂಡರು ಶುಕ್ರವಾರ ದಿನಾಂಕ 17 ರಂದು ಸಾಯಂಕಾಲ 5 ಗಂಟೆಗೆ ನಗರದ ಮುಳಗುಂದ ನಾಕಾ ಬಳಿ ಇರುವ ಶ್ರೀ ವಿಠ್ಠಲಾರೂಢ ಸಮುದಾಯ ಭವನದಲ್ಲಿ ಸಭೆ ಕರೆಯಲಾಗಿದ್ದು, ಈ ಸಭೆಗೆ ಜಿಲ್ಲೆಯ ಪ್ರಮುಖ ನಾಯಕರು ಭಾಗಿಯಾಗಲಿದ್ದಾರೆ. ಎಲ್ಲ ಸಮುದಾಯವನ್ನೊಳಗೊಂಡು ಎಲ್ಲ ಸಹಭಾಗಿತ್ವ ಬಹುಮುಖ್ಯ ಎಂದು ವೆಂಕಟೇಶ ಕುಲಕರ್ಣಿ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಹದೇವಾನಂದ ಗಿರಿಜಿ ಮಹಾರಾಜ ಸೇರಿ ಜನಪ್ರತಿನಿಧಿಗಳು, ಗಣ್ಯ ವ್ಯಾಪಾರಸ್ಥರು, ಸಮಾಜದ ಮುಖಂಡರು ಭಾಗಿಯಾಗುವುದಾಗಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಿರಣ ಭೂಮಾ, ರವಿ ದಂಡಿನ, ಎಸ್ಎಚ್ ಶಿವನಗೌಡರ, ವೆಂಕಟೇಶ್ ಕುಲಕರ್ಣಿ, ರವಿ ಯಲ್ಗುಂಜೀಕರ, ಫಕೀರಸಾ ಬಾಂಡಗೆ, ಎನ್ ರಾಮರಾವ್, ಸಂತೋಷ ಚನ್ನಪ್ಪನವರ, ಸಿದ್ದು ಕವಲೂರ, ರಾಘವೇಂದ್ರ ಬಾರದ, ಅನಿಲ ಖಟವಟೆ, ಕುಮಾರ ಮಾರನಬಸರಿ, ಅವಿನಾಶ ಜೈನ್, ಬಲರಾಮ ಬಸವ, ಶ್ರೀಮತಿ ವಿಜಯಲಕ್ಷ್ಮಿ ಮಾನ್ವಿ ಸೇರಿದಂತೆ ಇತರರಿದ್ದರು.
ನಮ್ಮ ಯಾಗ ಸಮಿತಿ ಅಧ್ಯಕ್ಷರಾದಂಥ ಶ್ರೀಯುತ ಕಿರಣ್ ಬೋಮಾರವರಿದ್ದಾರೆ, ಕಾರ್ಯಾಧ್ಯಕ್ಷರಾದಂಥ ಶ್ರೀಯುತ ರವಿ ರಂಜನ್ರವರಿದ್ದಾರೆ, ಶಿವನಗೌಡರಿದ್ದಾರೆ, ನಮ್ಮ ಜಿಲ್ಲಾ ಮಹಿಳಾ ಘಟಕದ ಪ್ರತಿನಿಧಿಯಾಗಿರ್ತಕ್ಕಂಥ ವಿಜಯಲಕ್ಷ್ಮಿ ಮಾನ್ವಿ ಅವರಿದ್ದಾರೆ, ಮತ್ತೊಬ್ಬ ಕಾರ್ಯಾಧ್ಯಕ್ಷರಾದಂಥ ಫಕೀರ್ ಸಾಬ್ ಭಾಂಡ್ಗೆ ಅವರಿದ್ದಾರೆ, ರವಿ ಗುಂಜಿಕರ್ ಸರ್ ಇದ್ದಾರೆ, RD Kadlikoppa ಅವರಿದ್ದಾರೆ, ಆಮೇಲೆ ರುದ್ರಣ್ಣ ಗುಳ್ಗುಳಿ ಅಣ್ಣವರಿದ್ದಾರೆ, ಬಸವರಾಜ್ ಬೆಂಗಿ ಅವರಿದ್ದಾರೆ, ಶಿವಲೀಲಾ ಅಕ್ಕಿ ಮೇಡಮ್ ಅವರಿದ್ದಾರೆ ಮತ್ತು ಪ್ರೀತಿ ಹೊನಗುಡಿ ಅವರಿದ್ದಾರೆ, ಶಕುಂತಲಾ ಅಕ್ಕಿ ಮೇಡಮ್ ಅವರಿದ್ದಾರೆ, ಪ್ರೀತಿ ಹೊನಗುಡಿ ಅವರಿದ್ದಾರೆ. ಅನೇಕ ನಮ್ಮ ಎಲ್ಲ ಸಮಿತಿಯ ಸನ್ಮಿತರನ್ನು ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ, ನಾಳೆ 17ನೇ ತಾರೀಕಿಗೆ 5 ಗಂಟೆಗೆ ಈ ಅತಿರುದ್ರ ಮಹಾಯಾಗವನ್ನು ಏನು ನಾವು ಗದಗಿನಲ್ಲಿ ನಮ್ಮ ಸಹದೇವಾನಂದಜಿ ಗಿರಿಜಿ ಮಹಾರಾಜರ ನೇತೃತ್ವದಲ್ಲಿ ನವೆಂಬರ್ 11ರಿಂದ 18ನೇ ತಾರೀಕಿನವರೆಗೂ ಏನು ಅತಿರುದ್ರ ಮಹಾಯಾಗವನ್ನು ನಾವು ಗದಗಿನಲ್ಲಿ ಮಾಡ್ತಾ ಇದ್ದೇವೆ. ಈಗಾಗಲೇ ಮೊನ್ನೆ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿದ್ದೇವೆ. ಮತ್ತೊಮ್ಮೆ ಬಹುತೇಕ ಜಿಲ್ಲೆಯ ಎಲ್ಲ ಪ್ರಮುಖರು, ಸಮಾಜದ ಮುಖಂಡರುಗಳು, ಅನೇಕ ಸಂಘ ಸಂಸ್ಥೆಗಳ ಪ್ರಮುಖರು ಆ ಸಭೆಯಲ್ಲಿ ಭಾಗವಹಿಸಬೇಕು. ಇನ್ನೂ ಹೆಚ್ಚೆಚ್ಚಾಗಿ ಎಲ್ಲ ಜನರನ್ನು ಒಳಗೊಂಡಂತೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಬೇಕು ಹಾಗೆ ಅನ್ನೋ ನಿಟ್ಟಿನಲ್ಲಿ ಮತ್ತೊಂದು ಪೂರ್ವ ಸಭೆಯನ್ನು ನಾವು ನಾಳೆ ವಿಟ್ಲಾರೂಢ ಮಠದಲ್ಲಿ ಮುಳುಗುನಾಕದಲ್ಲಿರ್ತಕ್ಕಂಥ ನಮ್ಮ SSK ಸಮಾಜದ ಸಮುದಾಯ ಭವನವಾಗಿರ್ತಕ್ಕಂಥ ವಿಟ್ಲಾರೂಢ ಸಮುದಾಯ ಭವನದಲ್ಲಿ ಸಾಯಂಕಾಲ 5 ಗಂಟೆಗೆ ನಾವು ಮತ್ತೊಮ್ಮೆ ಪೂರ್ವಭಾವಿ ಸಭೆಯನ್ನು ನಡೆಸ್ತಾ ಇದ್ದೇವೆ.
ಅಲ್ಲಿ ನಮ್ಮ ಗುರುಗಳಾಗಿರ್ತಕ್ಕಂಥ ಸಹದೇವಾನಂದಜಿ ಗಿರಿಜಿ ಮಹಾರಾಜರವರು ಆ ಸಭೆಯಲ್ಲಿ ಉಪಸ್ಥಿತರಿರ್ತಾರೆ. ಜೊತೆಗೆ ಈ ಅತಿರುದ್ರ ಮಹಾಯಾಗ ಸಮಿತಿಯ ಗೌರವಾಧ್ಯಕ್ಷರನ್ನಾಗಿ ನಾವು DR ಪಾಟೀಲರು ಕೂಡ ನಮಗೆ ಸಾಥ್ ಕೊಡಲಿಕ್ಕೆ ತಯಾರಾಗಿದ್ದಾರೆ. ಅವರು ಕೂಡ ನಾಳಿನ ಸಭೆಯಲ್ಲಿ ಉಪಸ್ಥಿತರಿರ್ತಾರೆ. ಮಾಜಿ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ CC ಪಾಟೀಲರು ಕೂಡ ಈ ಸಮಿತಿಯ ಗೌರವಾಧ್ಯಕ್ಷರಾಗಿದ್ದಾರೆ. ಅವರು ಕೂಡ ನಾಳಿನ ಸಭೆಯಲ್ಲಿ ಉಪಸ್ಥಿತರಿರ್ತಾರೆ. ನಮ್ಮ ಸಮಿತಿಯ ಎಲ್ಲ ಸಮುದಾಯದ ಪ್ರಮುಖರು, ಸಮಿತಿಯ ಪದಾಧಿಕಾರಿಗಳು ಎಲ್ಲರೂ ನಾವು ಆ ಸಭೆಯಲ್ಲಿ ಇರ್ತೇವೆ. ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಾನು ಗದಗ ಜಿಲ್ಲೆಯ ಮಹಾಜನತೆಗೆ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಎಲ್ಲ ಸಮುದಾಯಗಳನ್ನು ಒಳಗೊಂಡಂತೆ ಈ ಕಾರ್ಯಕ್ರಮವನ್ನು ಭಾಳ ದೊಡ್ಡ ಕಾರ್ಯಕ್ರಮ, ಒಂದು ಕಿರಿಯ ಕುಂಭಮೇಳ ಮತ್ತು ಅತಿರುದ್ರ ಮಹಾಯಾಗವನ್ನು ನಾವೇನು ಇಲ್ಲಿ ಗದಗಿನಲ್ಲಿ ಮಾಡ್ತಾ ಇದ್ದೇವೆ. ಇದಕ್ಕೆ ಎಲ್ಲರ ಸಹಭಾಗಿತ್ವ, ಸಹಕಾರ, ಎಲ್ಲ ಸಮುದಾಯದ ಭಾಗವಹಿಸುವಿಕೆ ಭಾಳ ಮುಖ್ಯ. ಆ ನಿಟ್ಟಿನಲ್ಲಿ ನಾಳಿನ ಪೂರ್ವಭಾವಿ ಸಭೆಗೆ ಬಹುತೇಕ ಎಲ್ಲ ಸಮುದಾಯದ ಪ್ರಮುಖರು, ಮುಖಂಡರು, ಪದಾಧಿಕಾರಿಗಳು, ಸಂಘ ಸಂಸ್ಥೆಗಳ ಪ್ರಮುಖರು ಎಲ್ಲರೂ ಕೂಡ ಆ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಅಗತ್ಯ ಸಲಹೆ ಸಹಕಾರವನ್ನು ನೀಡೋದ್ರ ಮೂಲಕ ಈ ಅತಿರುದ್ರ ಮಹಾಯಾಗವನ್ನು ನಾವೇನು ನವೆಂಬರ್ ತಿಂಗಳಲ್ಲಿ ಮಾಡ್ತಾ ಇದ್ದೇವೆ, ಇದು ಯಶಸ್ವಿ ಆಗೋದಕ್ಕೆ ತಮ್ಮದೆಲ್ಲ ಭಾಗವಹಿಸುವಿಕೆ ಇರಲಿ ಹಾಗೆ ಅನ್ನುವಂಥ ವಿನಂತಿಯನ್ನು ಮಾಡೋದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೇವೆ. ಕಾರಣ ಈ ಗೋಷ್ಠಿ ಮುಖಾಂತರ ನಾನು ಬಹುತೇಕ ಜಿಲ್ಲೆಯ ಎಲ್ಲ ಸಮಾಜದ ಮುಖಂಡರುಗಳಿಗೆ, ಗದಗ ಜಿಲ್ಲೆಯ ಮಹಾಜನತೆಗೆ ವಿನಂತಿ ಮಾಡ್ತೇನೆ. ದಯವಿಟ್ಟು ನಾಳೆ ನಡೆಯುವಂಥ ವಿಶೇಷವಾಗಿ DR ಪಾಟೀಲರು ಆ ಸಭೆಯಲ್ಲಿರ್ತಾರೆ, CC ಪಾಟೀಲರು ಆ ಸಭೆಯಲ್ಲಿರ್ತಾರೆ, ಗುರುಗಳಾಗಿರ್ತಕ್ಕಂಥ ನಮ್ಮ ಸಹದೇವಾನಂದಜಿ ಮಹಾರಾಜ್ ಗುರುಗಳು ಕೂಡ ಆ ಸಭೆಯಲ್ಲಿ ಉಪಸ್ಥಿತರಿರ್ತಾರೆ. ಕಾರಣ ಜಿಲ್ಲೆಯ ಎಲ್ಲ ಮಹಾಜನತೆ ಆ ಸಭೆಯಲ್ಲಿ ಆಗಮಿಸಿ ಸಲಹೆ ಸೂಚನೆಗಳನ್ನು ನೀಡಬೇಕು ಅನ್ನುವಂಥ ವಿನಂತಿಯನ್ನು ಈ ಮೂಲಕ ಮತ್ತೊಮ್ಮೆ ಮಾಡ್ತಾ ಜೊತೆಗೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕಿರಣ್ ಕುಮಾರ್ ಅವರು ಈ ಗೋಷ್ಠಿಯನ್ನು ಉದ್ದೇಶಿಸಿ ಒಂದೆರಡು ಮಾತು ಹೇಳ್ತಾರೆ.
ಅತಿರುದ್ರ ಮಹಾಯಾಗ ಇದು ನವೆಂಬರ್ 11ರಿಂದ ನವೆಂಬರ್ 18ರವರೆಗೆ ಇದು ಗದಗ ಜಿಲ್ಲೆಯ VDST ಮೈದಾನದಲ್ಲಿ ಬಹುದೊಡ್ಡ ಅತಿರುದ್ರ ಮಹಾಯಾಗ ಮತ್ತು 9 ಅಗ್ನಿಕುಂಡಗಳ ಒಂದು ಯಾಗ ಹಾಗೂ ಕಿರಿಯ ಕುಂಭಮೇಳ ಇರುತ್ತದೆ. ಅದಕ್ಕೆ ಈಗಾಗಲೇ ಹಿಂದೆ ಒಂದು ಸಾರಿ ಪ್ರೆಸ್ ಮೀಟ್ ಮಾಡಿದ್ವಿ. ಇವತ್ತೇನು ವಿಶೇಷ ಅಂದರೆ, ಈ ಒಂದು ನಮ್ಮ ಸಮಿತಿಗೆ ಗೌರವಾಧ್ಯಕ್ಷರಾಗಿ ಈ ಮಾಜಿ ಶಾಸಕರು ಹಾಗೂ ವಿಕೇಂದ್ರೀಕರಣ ಹಾಗೂ ಯೋಜನಾ ಸಮಿತಿಯ ಇದು ಉಪಾಧ್ಯಕ್ಷರಾದಂಥ DR Patil ಸರು ಇದರದ್ದು ಗೌರವಾಧ್ಯಕ್ಷರಾಗಿದ್ದಾರೆ. ಆಮೇಲೆ ನಮ್ಮ ಮಾಜಿ ಶಾಸಕರು ಹಾಗೂ ಶಾಸಕರು ಹಾಗೂ ಮಾಜಿ ಸಚಿವರಾದಂಥ ಸನ್ಮಾನ್ಯ ಶ್ರೀ CC Patil ಸಾಹೇಬರು ಗೌರವಾಧ್ಯಕ್ಷರಾಗಿದ್ದಾರೆ. ಇದು ಅವರ ನೇತೃತ್ವದಲ್ಲಿ ಹಾಗೂ ಈ ಒಂದು ಯಾಗದ ಮೇನು ನಮ್ಮ ಪೀಠಾಧ್ಯಕ್ಷರಾದಂಥ ಸಹದೇವಾನಂದ ಗುರುಜಿ ಅವರ ನೇತೃತ್ವದಲ್ಲಿ ನಾಳೆ ವಿಟ್ಲಾರೂಢ ಸಮುದಾಯ ಭವನದಲ್ಲಿ ನಾಳೆ ಸಾಯಂಕಾಲ 5 ಗಂಟೆಗೆ ಒಂದು ಮಹತ್ತರ ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿದೆ. ಸೊ ಅದಕ್ಕೆ ಸರ್ವ ಸಮಾಜದ ಬಾಂಧವರು, ಅದು ಗದಗ ಬೆಟಗೇರಿ ಅವಳಿ ನಗರದ ಎಲ್ಲ ಸಮಾಜದ ಹಿರಿಯರು ಹಾಗೂ ಒಂದು ಸರ್ವ ಸಮಾಜದವರು ಹಾಗೂ ಇದು ಎಲ್ಲ ಸಂಘ ಸಂಸ್ಥೆಯ ಮುಖಂಡರು ಎಲ್ಲರೂ ಪಾಲ್ಗೊಳ್ಳಬೇಕಾಗಿ ವಿನಂತಿ. ಸೊ ಇದು ನವೆಂಬರ್ 11ರಿಂದ 18ರವರೆಗೂ ನಡೆಯೋದ್ರಿಂದ ಅಂದರೆ ಇದು ಆ ಭಾರತ ದೇಶದಂತ ಎಲ್ಲ ದೊಡ್ಡ ದೊಡ್ಡ ಹಿಮಾಲಯ ಪರ್ವತದಿಂದ ನಾಗಾಸಾಧುಗಳು ಹಾಗೂ ಬಹುದೊಡ್ಡ ಋತ್ವಿಜರು ಎಲ್ಲರೂ ಬರ್ತಾರೆ. ಸೊ ಈ ಗದಗದಾಗಲ್ಲ, ಇದು ಒಂದು ನಮ್ಮ ಉತ್ತರ ಕರ್ನಾಟಕದಾಗ ಯಾವೂ ಇಂಥ ದೊಡ್ಡ ಇದನ್ನು ಆಗಿಲ್ಲ. ಸೊ ಇದು ಪ್ರಪ್ರಥಮವಾಗಿ ಗದಗ ಜಿಲ್ಲೆ ಒಳಗೆ ಆಗಾಕತ್ತೈತಿ. ಸೊ ಅದಕ್ಕೆಲ್ಲ ಸರ್ವ ಸದಸ್ಯರು ಹಾಗೂ ಎಲ್ಲರೂ ಪಾಲ್ಗೊಂಡು ತಮ್ಮ ಸಲಹೆ ಸೂಚನೆಯನ್ನು ನೀಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲೂ ಸವಿನಯ ಪ್ರಾರ್ಥನೆ.
ಎಲ್ಲರಿಗೂ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಪ್ರಮುಖ ಸಂಘಟನೆಗಳು, ವಿವಿಧ ಸಂಘಟನೆ, ಇಂಜಿನಿಯರ್ ಸಂಘ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಆಮೇಲೆ ಚೇಂಬರ್ ಆಫ್ ಕಾಮರ್ಸ್ ಆಗಿರ್ಬೋದು, ಇಂಥ ಎಲ್ಲ ವಿವಿಧ ಸಂಘಟನೆಗಳೇ, ಸಂಘ ಸಂಸ್ಥೆಗಳು, ಬೇರೆ ಬೇರೆ ಶಾಲಾ ಕಾಲೇಜುಗಳ ಹಿರಿಯರಾಗಿರ್ಬೋದು, ಸಮಾಜದ ಹಿರಿಯರಾಗಿರ್ಬೋದು, ಅಂಥವರೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು, ಇದು ಕೇವಲ ಒಂದೇ ಒಬ್ಬರೇ ಮಾಡುವಂಥ ಕೆಲಸ ಅಲ್ಲ, ಇಡೀ ಗದಗಿನ ಜನತೆ, ಮಹಾಜನತೆ, ಅವರು ದೊಡ್ಡವರಾಗಿರ್ಬೋದು, ಸಣ್ಣವರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಎಲ್ಲರೂ ಸೇರಿ ಮಾಡುವಂಥ ಕಾರ್ಯಕ್ರಮ ಆಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಲಹೆ, ಸೂಚನೆ, ಮಾರ್ಗದರ್ಶನ ಮತ್ತು ತನು ಮನ ಧನದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂಥೇಳಿ ತಮ್ಮ ಮೂಲಕ ವಿನಂತಿ ಮಾಡ್ತೇನೆ.
ಸಂಘ ಸಂಸ್ಥೆ.
ಎಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ದೃಶ್ಯ ಮಾಧ್ಯಮದವರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ನಮ್ಮ ಎಲ್ಲ ಸಮಿತಿಯವರಿಗೆ ಹಾಗೂ ಬಂದಂಥ ಹಿರಿಯರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮ ಇಲ್ಲಿಗೆ.
ಇದೇ 11ನೇ ತಾರೀಕಿನಿಂದ 18ನೇ ತಾರೀಕಿನವರೆಗೆ ನಡೀತಕ್ಕಂಥ ಅತಿರುದ್ರ ಮಹಾಯಾಗ. ಇದರಲ್ಲಿ ವಿಶೇಷ ಏನಂದ್ರೆ ಸುಮಾರು 5,000 ಹೆಣ್ಣುಮಕ್ಕಳು ಸುಮಂಗಲಿಯರು ಏನು ಕುಂಭ ಹೊತ್ಕೊಂಡು ನಾಗಾ ಸಾಧುಗಳ ಜೊತೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಅವರು ಹೋಗ್ತಾ ಇರ್ತಾರೆ. ಅದು ಒಂದು ಬಹಳಷ್ಟು ವಿಶೇಷವಾದ ಒಂದು ವಾತಾವರಣವನ್ನಾಗಲಿ ಒಂದು ಶಕ್ತಿಯುತ ಒಂದು ಕಾರ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಗದಗ್ ಹಾಗೂ ಸುತ್ತಮುತ್ತಲಿನ ಗದಗ ಜಿಲ್ಲೆ ಎಲ್ಲ ಮಹಿಳೆಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನೀತರಾಗಬೇಕಂತ ಹೇಳಿ ಕೇಳ್ಕೊತೇನೆ. ಹಾಗಾಗಿ ಈ ಮೂಲಕ ಎಲ್ಲರೂ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ.